ವೀಕ್ಷಕರೇ, ಹೀಗೆ ವಾಲ್ಮೀಕಿ ನಿಗಮದ ಬ್ರಹ್ಮಾಂಡ ಭ್ರಷ್ಟಾಚಾರ ಬಗೆದಷ್ಟು ಬಯಲಾಗ್ತಾ ಇದೆ. ಅಕ್ರಮದ ಹಣದಲ್ಲೇ daddal ಬಸನಗೌಡ daddal ಭೂಮಿ ಖರೀದಿ ಮಾಡಿದ್ರಾ? ED ಅಧಿಕಾರಿಗಳಿಗೆ ಸಿಕ್ಕಿರೋ ಸಾಕ್ಷ್ಯಗಳೇನು? ಇಲ್ಲಿದೆ ನೋಡಿ daddal ಸಂಪತ್ತಿನ ಸೀಕ್ರೆಟ್ ಕಹಾನಿ.
ಬಗೆದಷ್ಟು ಬಯಲಾಗ್ತಿದೆ ವಾಲ್ಮೀಕಿ ನಿಗಮ ಹಗರಣ. ನಿಗಮ ಅಧ್ಯಕ್ಷ daddal ಪಂಪಣ್ಣ ಮನೆಯಲ್ಲಿ ಶೋಧ. ಲಕ್ಷಾಂತರ ರೂಪಾಯಿ ಮೌಲ್ಯದ ಆಸ್ತಿ ಪತ್ರಗಳು ಪತ್ತೆ. ವಾಲ್ಮೀಕಿ ನಿಗಮದಲ್ಲಿ ನಡೆದ ಬ್ರಹ್ಮಾಂಡ ಭ್ರಷ್ಟಾಚಾರ congress ನಲ್ಲಿ ಹಲ್ಚಲ್ಲೆಬ್ಬಿಸಿದೆ. ನಾಗೇಂದ್ರ ತನ್ನ ಮಂತ್ರಿಗಿರಿ ಕಳೆದುಕೊಂಡು ED ಇಕ್ಕಳದಲ್ಲಿ ವಿಲವಿಲ ಅಂತಿದ್ದಾರೆ. ನಿಗಮ ಅಧ್ಯಕ್ಷ ಶಾಸಕ daddal ಹಾಗೂ ಮಾಜಿ ಪಿಎ ಪಂಪಣ್ಣ ಮನೆಯಲ್ಲಿ ED ಅಧಿಕಾರಿಗಳು ಶೋಧ ನಡೆಸಿದ್ದಾರೆ. ಕೋಟಿ ಕೋಟಿ ಅವ್ಯವಹಾರ ನಡೆಸಿರುವ ದಾಖಲೆಗಳು ಲಭ್ಯವಾಗಿವೆ. ಇನ್ನು ವಿಪರ್ಯಾಸ ಸಂಗತಿ ಅಂದ್ರೆ ವಾಲ್ಮೀಕಿ ಹಗರಣ ನಡೆದ ವೇಳೆಯೇ daddal ನಾಲ್ಕು ಎಕರೆ ಮೂವತ್ತೊಂದು ಗುಂಟೆ ಜಮೀನು ಖರೀದಿಸಿದ್ದ ಎನ್ನಲಾಗಿದೆ. ರಾಯಚೂರು ಜಿಲ್ಲೆ ಸಿರವಾರ ತಾಲೂಕಿನ ಗಣದಿನ್ನಿ ಗ್ರಾಮದಲ್ಲಿ ಭೂಮಿ ಖರೀದಿಸಿ ಮಗ ತ್ರಿಶೂಲ್ ಕುಮಾರ್ ಹೆಸರಿನಲ್ಲಿ ನೋಂದಣಿ ಮಾಡಿಸಿದ್ರು. daddal ಹೆಸರಿನಲ್ಲಿದ್ದ ಬ್ಯಾಂಕ್ ಖಾತೆ ಪರಿಶೀಲಿಸಲಾಗಿದೆ. ಇದೇ ವೇಳೆ ಹಲವು ಬ್ಯಾಂಕ್ನ ವ್ಯವಹಾರದ ಬಾಂಡ್ಗಳು ಪತ್ತೆಯಾಗಿವೆ ಎನ್ನಲಾಗಿದೆ. ಭೂಮಿ ಮಾರಿ ಮನೆ ಖರೀದಿಸಿದ್ದ ಲಕ್ಷ್ಮೀದೇವಿಗೆ ED ಅಧಿಕಾರಿಗಳು ಮನಿ ಲ್ಯಾಂಡರಿಂಗ್ ಆಕ್ಟ್ ಅಡಿ ಸಮನ್ಸ್ ಜಾರಿ ಮಾಡಿದ್ದಾರೆ. ಬೆಂಗಳೂರಿನ ED ಕಚೇರಿಗೆ ವಿಚಾರಣೆಗೆ ಬರುವಂತೆ ಸಮನ್ಸ್ ಜಾರಿಗೊಳಿಸಲಾಗಿದೆ. ಕಾರ್ತಿಕ್ ಹಾಗೂ ಆಂಜನೇಯ ಎಂಬುವವರಿಗೆ ಲಕ್ಷ್ಮೀದೇವಿ ಭೂಮಿ ಮಾರಾಟ ಮಾಡಿದ್ಲು. ಮೂರು ಕೋಟಿಗೂ ಹೆಚ್ಚು ಹಣ ಪಡೆದಿದ್ಲಂತೆ. ವಾಲ್ಮೀಕಿ ಹಗರಣದ ಸುಳಿಯಲ್ಲಿ congress ನಾಯಕರು ವಿಲವಿಲ ಅಂತಿದ್ದಾರೆ. Bureau report, Republic Kannada.
ನಮಸ್ಕಾರ, ಇದು ನಿಮ್ಮೂರಲ್ಲಿ ಆರ್ ಕನ್ನಡ, ನಾನ್ ಶ್ರೀಲಕ್ಷ್ಮಿ ರಾಜ್ಕುಮಾರ್. ವಾಲ್ಮೀಕಿ ನಿಗಮದಲ್ಲಿ ನಡೆದಿದೆ ಎನ್ನಲಾದಂತಹ ಬ್ರಹ್ಮಾಂಡ ಭ್ರಷ್ಟಾಚಾರ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಬಿರುಗಾಳಿಯನ್ನು ಎಬ್ಬಿಸಿದೆ. ಈಗಾಗಲೇ ಮಾಜಿ ಸಚಿವ ನಾಗೇಂದ್ರ ವಿಕೆಟ್ ಪತನ ಆಗಿದೆ. ನಕಲಿ ಖಾತೆಗಳನ್ನ ಸೃಷ್ಟಿಸಿ ಲೂಟಿ ಮಾಡಿರುವ ಹಣವನ್ನ ಬಳ್ಳಾರಿ ಲೋಕಸಭಾ ಚುನಾವಣೆಯಲ್ಲಿ ಬಳಕೆ ಮಾಡಲಾಗಿದೆ ಅನ್ನುವಂಥ ಸ್ಫೋಟಕ ಮಾಹಿತಿ ರಿವೀಲ್ ಆಗಿದೆ.
ನಕಲಿ ಖಾತೆ ಸೃಷ್ಟಿಸಿ ನಿಗಮದ ಹಣ ಲೂಟಿ. ಬಳ್ಳಾರಿ ಲೋಕಸಭಾ ಚುನಾವಣೆಗೆ ಹಣ ಬಳಕೆ. ಹಣ ಲೂಟಿಯ ಸೂತ್ರಧಾರಿಯೇ b nagendra. Republic Kannada ದಲ್ಲಿ ED ತನಿಖೆಯ ಡೀಟೇಲ್. ವಾಲ್ಮೀಕಿ ನಿಗಮದಲ್ಲಿ ನಡೆದಿರುವ ಬ್ರಹ್ಮಾಂಡ ಭ್ರಷ್ಟಾಚಾರ ಸಿಎಂ ಸಿದ್ದರಾಮಯ್ಯ ಸರ್ಕಾರಕ್ಕೆ ನುಂಗಲಾರದ ತುತ್ತಾಗಿದೆ. ಶಾಸಕ ನಾಗೇಂದ್ರ ED ಖೆಡ್ಡಾದಲ್ಲಿ ವಿಲವಿಲ ಅಂತಿದ್ದಾರೆ. ದೊಡ್ಡ ಕುಳಗಳ ಹೆಸರು ಹೊರಬರುತ್ತೆ ಅನ್ನೋ ಚರ್ಚೆ congress ನಲ್ಲೇ ಜೋರಾಗಿದೆ. ಮಾಜಿ ಸಚಿವ ನಾಗೇಂದ್ರ ಒತ್ತಡದಿಂದ ನಕಲಿ ಖಾತೆ ಸೃಷ್ಟಿಸಿ ನಿಗಮದ ಹಣ ಲೂಟಿ ಮಾಡಲಾಗಿದೆ. ಬಳ್ಳಾರಿ ಲೋಕಸಭಾ ಚುನಾವಣೆಗೆ ಇಪ್ಪತ್ತು ಪಾಯಿಂಟ್ ಒಂದು ಒಂಬತ್ತು ಕೋಟಿ ಬಳಸಲಾಗಿದೆ. ಇದಕ್ಕೆ ಸಂಬಂಧಿಸಿದ ಎಲ್ಲ ಸಾಕ್ಷ್ಯಗಳನ್ನ ED ಜಪ್ತಿ ಮಾಡಿದೆ. ಈ ಬಗ್ಗೆ ರಿಪಬ್ಲಿಕ್ ಕನ್ನಡಕ್ಕೆ ಉನ್ನತ ಮೂಲಗಳಿಂದ ಮಾಹಿತಿ ಲಭ್ಯವಾಗಿದೆ.
ಈ ಒಂದು ಪ್ರಕರಣದಲ್ಲಿ ನಿಮ್ಮ ಪಾತ್ರ ಇಲ್ಲ ಅಂತ ಹೇಳಿದ್ರಿ.
ಹಾಗಾದ್ರೆ ಅಂದು ಶಾಂಗ್ರಿಲಾ ಹೋಟೆಲ್ನಲ್ಲಿ ನಡೆದಿದ್ದಾದ್ರೂ ಏನು ಅನ್ನೋದನ್ನ ನೋಡೋದಾದ್ರೆ, ಅಂದು ಆಗಿದ್ದೇನು? ಮೇ ಇಪ್ಪತ್ತೊಂಬತ್ತರಂದು ಶಾಂಗ್ರಿಲಾ ಹೋಟೆಲ್ನಲ್ಲಿ ಸಭೆ. ಮೊದಲಿಗೆ ಶಾಸಕ ನಾಗೇಂದ್ರ ಕಾರಲ್ಲಿ ಸಭೆ. ನಿಗಮ md padmanabh ನೆಕ್ಕಂಟೆ ನಾಗರಾಜ್, ಶಾಸಕ ನಾಗೇಂದ್ರ ಸಂಬಂಧಿ ಮುರಳೀಕೃಷ್ಣ, ದಲಿತ ನಾಯಕಿ ಯಶೋಧಮ್ಮ ಭಾಗಿಯಾಗಿದ್ದಾರೆ. ಏರೋಸ್ಪೇಸ್ ಪಾರ್ಕ್ ಬಳಿ ಮೀಟಿಂಗ್ ಅನ್ನ ನಡೆಸಲಾಗಿದೆಯಂತೆ. ಹಗರಣದಲ್ಲಿ ತನ್ನ ಹೆಸರು ಬಾರದಂತೆ ಸೂಚನೆ ಕೂಡ ಕೊಡಲಾಗಿದೆಯಂತೆ. ಸಚಿವನಾಗಿ ಮುಂದುವರೆದ್ರೆ ನೆರವಿನ ಭರವಸೆ ಕೂಡ ನೀಡಲಾಗಿದೆಯಂತೆ. ನಾಗೇಂದ್ರ ಮನೆಯಿಂದ ಮಹತ್ವದ ದಾಖಲೆಗಳನ್ನ ED ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಎಲೆಕ್ಟ್ರಾನಿಕ್ ಉಪಕರಣಗಳು ಸೀಸ್ ಮಾಡಿದ್ದಾರೆ. ಹಣ ವರ್ಗಾವಣೆ, ನಿಯಂತ್ರಣ, ಮೇಲುಸ್ತುವಾರಿಯನ್ನ ನಾಗೇಂದ್ರ ವಹಿಸಿಕೊಂಡಿದ್ರು ಅನ್ನೋ ಸ್ಫೋಟಕ ಮಾಹಿತಿ ತನಿಖೆ ವೇಳೆ ಹೊರಬಿದ್ದಿದೆ. ನಾಗೇಂದ್ರ, ನೆಕ್ಕಂಟಿ ನಾಗರಾಜ್, ನಾಗೇಶ್ವರ್ ರಾವ್ ಸೂಚನೆ ಮೇರೆಗೆ ಸುಮಾರು ನೂರ ಎಂಬತ್ತೇಳು ಕೋಟಿ ರೂಪಾಯಿ ಬೇರೆ ಬೇರೆ ಖಾತೆಗೆ ವರ್ಗಾವಣೆ ಮಾಡಿರೋ ಆರೋಪ ಕೇಳಿಬಂದಿದೆ. congress ಶಾಸಕ ನಾಗೇಂದ್ರ ಸರ್ಕಾರಿ ನಿಧಿ ಲೂಟಿಗೆಂದೇ ಶಾಂಗ್ರಿಲಾ ಹೋಟೆಲ್ನಲ್ಲಿ ರಹಸ್ಯ ಸಭೆ ನಡೆಸಿದ್ರು ಅನ್ನೋ ಸ್ಫೋಟಕ ಮಾಹಿತಿ ರಿವೀಲ್ ಆಗಿದೆ. ED ತನಿಖೆಯಲ್ಲಿ ಇನ್ನು ಯಾವೆಲ್ಲ ಮಾಹಿತಿಗಳು ಹೊರ ಬರುತ್ತೋ ಅನ್ನೋದನ್ನ ಕಾದು ನೋಡಬೇಕು. Bureau report, Republic Kannada.
Valmiki ನಿಗಮದ ನೂರ ಎಂಬತ್ತೇಳು ಕೋಟಿ ಬೇರೆ ಬೇರೆ ಖಾತೆಗೆ ವರ್ಗಾವಣೆ ಮಾಡಿದರ ಹಿಂದೆ ಇರೋದೇ ನಾಗೇಂದ್ರ ಅವರ ಕುತಂತ್ರದ ಯೋಚನೆ ಅಂತ ಹೇಳಲಾಗಿದೆ. ಬಳ್ಳಾರಿ ಚುನಾವಣೆಗೆ ಬಡವರ ದುಡ್ಡನ್ನ ಖರ್ಚು ಮಾಡೋದಕ್ಕೆ ಅನುಸರಿಸಿದ ಮಾರ್ಗ ಯಾವುದು? ಕೋಟಿ ಕೋಟಿ ರೂಪಾಯಿ ಯಾರ್ಯಾರ ಬಳಿ ಹೋಯ್ತು? ಎಲ್ಲಿದೆ ಕುತೂಹಲಕಾರಿ ಸ್ಟೋರಿ.
ದಲಿತರ ಹಣ ದೋಚಲು ನಕಲಿ ಖಾತೆ ಸೃಷ್ಟಿ, ಚುನಾವಣೆಗೆ ಬಳಕೆಯಾಯಿತು ಇಪ್ಪತ್ತು ಕೋಟಿ ಹತ್ತೊಂಬತ್ತು ಲಕ್ಷ. ಅತಿ ಬಡ ಜನರ ಅಭಿವೃದ್ಧಿಗೆ ಮೀಸಲಿಟ್ಟ ಹಣವನ್ನ ಲೂಟಿ ಹೊಡೆದ ಆರೋಪ ಹೊತ್ತಿರುವ ನಾಗೇಂದ್ರ ಮತ್ತು ಸಹಚರರು ಅದಕ್ಕಾಗಿ ರೂಪಿಸಿದ್ದ ಸಂಚು ಅಂಥಿಂಥದ್ದಲ್ಲ. ಬೆಂಗಳೂರಿನ ಎಂಜಿ ರಸ್ತೆಯ ಯೂನಿಯನ್ ಬ್ಯಾಂಕ್ನಿಂದ ಹಣ ವರ್ಗಾವಣೆ ಮಾಡಿದ್ದು ಹೈದರಾಬಾದ್ನ ಫಸ್ಟ್ ಫೈನಾನ್ಸ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಗೆ. ಅದರ ಮೂಲಕ ಹಣ ಲೂಟಿ ಮಾಡಲೆಂದೇ ಹೈದರಾಬಾದ್ನ ಆರ್ಬಿಎಲ್ ಬ್ಯಾಂಕ್ನಲ್ಲಿ ಹದಿನೆಂಟು ಖಾತೆಗಳನ್ನ ತೆರೆಯಲಾಗಿತ್ತು. ಅದಕ್ಕಾಗಿ ವಿವಿಧ ಖಾಸಗಿ ಕಂಪನಿಗಳ ನಕಲಿ ದಾಖಲೆಗಳನ್ನ ಬಳಸಲಾಗಿತ್ತು. ಈ ಎಲ್ಲ ಅಂಶಗಳನ್ನ ED ದೃಢಪಡಿಸಿದೆ. ನಿಗಮದ ಎರಡು ಖಾತೆಗಳಿಂದ ಹಣ ಅಕ್ರಮ ವರ್ಗಾವಣೆ ಮಾಡಿದ್ದು ಹೇಗೆ, ಯಾರ್ಯಾರ ಖಾತೆಗೆ ಕಳಿಸಲಾಯಿತು ಅನ್ನೋ ಖಚಿತ ಮಾಹಿತಿ ರಿಪಬ್ಲಿಕ್ ಕನ್ನಡಕ್ಕೆ ಲಭಿಸಿದೆ. ಹಣ ಲೂಟಿ ಮ್ಯಾಪ್. ನಿಗಮದ ಖಾತೆ ಒಂದು, ಖಾತೆ ಸಂಖ್ಯೆ ಐದು ಎರಡು ಸೊನ್ನೆ ಒಂದು ನಾಲ್ಕು ಒಂದು ಸೊನ್ನೆ ಸೊನ್ನೆ ಒಂದು ಆರು ಐದು ಒಂಬತ್ತು ಆರು ಐದು ಮೂರು, ವರ್ಗಾವಣೆಯಾಗಿದ್ದು ನಲವತ್ತೈದು ಕೋಟಿ. ಯಾರ ಖಾತೆ ಎಷ್ಟು ಕೋಟಿ? ಅಕರ್ಡ್ ಬಿಸ್ನೆಸ್ ಸರ್ವಿಸಸ್ ಐದು ಕೋಟಿ ನಲವತ್ತಾರು ಲಕ್ಷ, ನಿತ್ಯ ಸೆಕ್ಯೂರಿಟಿ ಸರ್ವಿಸಸ್ ನಾಲ್ಕು ಕೋಟಿ ನಲವತ್ತೇಳು ಲಕ್ಷ, ಝೆಲಿಯಂಟ್ ಮತ್ತು ಸರ್ವಿಸ್ ಟ್ರೈನಿಂಗ್ ಕನ್ಸಲ್ಟಿಂಗ್ ನಾಲ್ಕು ಕೋಟಿ ತೊಂಬತ್ತೇಳು ಲಕ್ಷ, ವೈಎಂ ಎಂಟರ್ಪ್ರೈಸಸ್ ನಾಲ್ಕು ಕೋಟಿ ತೊಂಬತ್ತೆಂಟು ಲಕ್ಷ, ವೋಲ್ಟಾ ಟೆಕ್ನಾಲಜಿ ಸರ್ವಿಸಸ್ ಐದು ಕೋಟಿ ಹನ್ನೆರಡು ಲಕ್ಷ, ಹ್ಯಾಪಿಯೆಸ್ಟ್ ಮೈಂಡ್ಸ್ ಟೆಕ್ನಾಲಜಿ ನಾಲ್ಕು ಕೋಟಿ ಐವತ್ಮೂರು ಲಕ್ಷ, ಮೆಟಲಿಂಗ್ ಸಾಫ್ಟ್ವೇರ್ ಇಂಡಿಯಾ ಐದು ಕೋಟಿ ಹತ್ತು ಲಕ್ಷ, ಮನು ಎಂಟರ್ಪ್ರೈಸಸ್ ಐದು ಕೋಟಿ ಒಂದು ಲಕ್ಷ, ಪಿಫಿಮ್ಸ್ ಮ್ಯಾನೇಜ್ಮೆಂಟ್ ಐದು ಕೋಟಿ ಮೂವತ್ತೈದು ಲಕ್ಷ. ಹಣ ಲೂಟಿ ಮ್ಯಾಪ್. ನಿಗಮದ ಖಾತೆ ಎರಡು, ಖಾತೆ ಸಂಖ್ಯೆ ಸೊನ್ನೆ ಮೂರು ನಾಲ್ಕು ಒಂದು ಎರಡು ನಾಲ್ಕು ಸೊನ್ನೆ ಒಂದು ಸೊನ್ನೆ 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 ಏಳು, ವರ್ಗಾವಣೆಯಾಗಿದ್ದು ಐವತ್ತು ಕೋಟಿ. ಯಾರ ಖಾತೆ ಎಷ್ಟು ಕೋಟಿ? ವಿಜಿ ಬಿಸ್ನೆಸ್ ಸೊಲ್ಯೂಷನ್ಸ್ ನಾಲ್ಕು ಕೋಟಿ ಐವತ್ತು ಲಕ್ಷ, ಸುಜಲ್ ಎಂಟರ್ಪ್ರೈಸಸ್ ಐದು ಕೋಟಿ ಅರವತ್ಮೂರು ಲಕ್ಷ, ನಾವೆಲ್ ಸೆಕ್ಯೂರಿಟಿ ಸರ್ವಿಸಸ್ ನಾಲ್ಕು ಕೋಟಿ ಐವತ್ತಾರು ಲಕ್ಷ, ಜಿಎನ್ ಇಂಡಸ್ಟ್ರೀಸ್ ನಾಲ್ಕು ಕೋಟಿ ನಲವತ್ತೆರಡು ಲಕ್ಷ, ಸ್ವಾಪ್ ಡಿಸೈನ್ ಐದು ಕೋಟಿ ಹದಿನೈದು ಲಕ್ಷ, skill map training and services ನಾಲ್ಕು ಕೋಟಿ ಎಂಬತ್ನಾಲ್ಕು ಲಕ್ಷ, ರಾಮ್ ಎಂಟರ್ಪ್ರೈಸಸ್ ಐದು ಕೋಟಿ ಏಳು ಲಕ್ಷ, ಸಿಸ್ಟಮ್ ಅಂಡ್ ಸರ್ವಿಸಸ್ ಕಂಪನಿ ನಾಲ್ಕು ಕೋಟಿ ಐವತ್ತೈದು ಲಕ್ಷ, ಗ್ರಾಬ್ ಗ್ರೂಪ್ ಸರ್ವಿಸಸ್ ಐದು ಕೋಟಿ ಎಂಬತ್ತೆಂಟು ಲಕ್ಷ. ದಲಿತರ ಹಣ ಲೂಟಿಯ ಈ ಮ್ಯಾಪ್ ED ಪರಿಶೀಲನೆಯಲ್ಲಿ ಬಟಾ ಬಯಲಾಗಿದೆ. ಈ ಹಿಂದೆ ಗಣಿ ಹಗರಣದಲ್ಲಿ ಎರಡು ಬಾರಿ ಬಂಧನಕ್ಕೆ ಒಳಗಾಗಿದ್ದ ನಾಗೇಂದ್ರ ಇಲ್ಲೂ ಆರೋಪಿಯಾಗಿ ನಿಂತಿದ್ದಾರೆ. ಇಡೀ ಪ್ರಕರಣದ ಮತ್ತಷ್ಟು ಆಳಕ್ಕೆ ED ಇಳಿಯುತ್ತಿದ್ದು, ಇನ್ನೂ ಏನೇನು ಅಂಶಗಳು ಹೊರಬರಲಿವೆಯೋ ಕಾದು ನೋಡಬೇಕಾಗಿದೆ. Bureau report, Republic Kannada.